ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ನಾನು ಮೊಹಮ್ಮದ್ ಪೀರ್ ಲಟಗೇರಿ ಮಾತಾಡ್ತಾ ಇದ್ದೇನೆ. Vicharajyoti ಪುಸ್ತಕ ಪರಿಚಯ ಎಪಿಸೋಡ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಪರಿಚಯಿಸ್ತಕ್ಕಂಥ ಪುಸ್ತಕ ಭಾರತೀಯ ಸಂಸ್ಕೃತಿಯ ಅಂತರ್ಧಾರೆಗಳು. ಈ ಒಂದು ಪುಸ್ತಕವು ಇದರ ಮೂಲ ಕರ್ತು ಆದಂಥವರು ಕೇರಳದ ಖ್ಯಾತ ವಿದ್ವಾಂಸರು, ಚಿಂತಕರು ಮತ್ತು ಸಾಹಿತಿಯಾದಂತಹ ದಿವಂಗತ ಟಿ ಮೊಹಮ್ಮದ್ ರವರು ರಚಿಸಿದಂತಹ ಮಲಯಾಳಂ ಕೃತಿಯ ಕನ್ನಡ ಅನುವಾದವಾಗಿದೆ. ಈ ಒಂದು ಕೃತಿಯನ್ನು ಮಂಗಳೂರಿನ ಉಪ್ಪಿನಂಗಡಿಯ ಪಿ ನೂರ್ ಮಹಮ್ಮದ್ ರವರು ಕನ್ನಡಕ್ಕೆ ಬಹಳ ಸುಂದರವಾಗಿ ಅನುವಾದ ಮಾಡಿಕೊಟ್ಟಿದ್ದಾರೆ. ಈ ಒಂದು ಪುಸ್ತಕವನ್ನು ನಾಡಿನ ಖ್ಯಾತ ಪ್ರಕಾಶನ ಸಂಸ್ಥೆಯಾದಂತಹ ಶಾಂತಿ ಪ್ರಕಾಶನದಿಂದ ಪ್ರಕಟಣೆಗೊಂಡಿದೆ. ಈ ಒಂದು ಪುಸ್ತಕವನ್ನೇ ಆಯ್ದುಕೊಳ್ಳಿಕ್ಕೆ ನನಗೆ ಪ್ರಮುಖ ಕಾರಣ ಆಗಿರ್ತಕ್ಕಂಥದ್ದು ಇವತ್ತಿನ ನಮ್ಮ ಸಾಮಾಜಿಕ ಒಂದು ಮತ್ತು ರಾಜಕೀಯ ಸ್ಥಿತಿಗತಿಗಳನ್ನು ಮುಂದಿಟ್ಕೊಂಡು ಬಹುತೇಕವಾಗಿ ಇವತ್ತು ಧರ್ಮ ಸಂಸ್ಕೃತಿಯ ಹೆಸರಿನಲ್ಲಿ ರಾಜಕೀಯವಾಗಿ ನಡೆಸ್ತಕ್ಕಂತಹ ಒಂದು ಸಾಮಾಜಿಕ ಒಂದು ಪರಿಸ್ಥಿತಿಯನ್ನು ಮುನ್ನೆಲೆಗೆ ಇಟ್ಕೊಂಡು ಇವತ್ತು ಈ ಒಂದು ಪುಸ್ತಕವನ್ನು ನಾನು ಆಯ್ಕೆ ಮಾಡಿಕೊಳ್ಳಿಕ್ಕೆ ಪ್ರಮುಖ ಕಾರಣವಾಗಿದೆ. ಈ ಒಂದು ಪುಸ್ತಕದಲ್ಲಿ 13 ಅಧ್ಯಾಯಗಳು ಇವೆ. ಅದರ ಪ್ರಮುಖವಾಗಿ 13 ಅಧ್ಯಾಯಗಳಲ್ಲಿರ್ತಕ್ಕಂತಹ ಕೆಲವು ವಿಚಾರಗಳನ್ನು ನಿಮ್ಮ ಮುಂದೆ ಇಡಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಸ್ನೇಹಿತರೆ, ಈ ಒಂದು ಪುಸ್ತಕದಲ್ಲಿ ಬಹಳ ಪ್ರಮುಖವಾಗಿ ಜಗತ್ತಿನ ಅನೇಕ ನಾಗರಿಕತೆಗಳು ಬೆಳೆದು ಬಂದಂತಹ ಒಂದು ಸಂಸ್ಕೃತಿಯನ್ನು ಮುಂದಿಟ್ಟುಕೊಂಡು ಜಗತ್ತಿನ ನಾನಾ ಪ್ರದೇಶಗಳಲ್ಲಿ ಒಂದೇ ಕಾಲಘಟ್ಟದಲ್ಲಾಗಿರ್ಬೋದು ಅಥವಾ ಅನೇಕ ಕಾಲದ ಅಂತರ ಇದ್ದರೂ ಕೂಡ ಜಗತ್ತಿನ ವಿವಿಧ ಜನಪ್ರದೇಶಗಳಲ್ಲಿ ಬೆಳೆದು ಬಂದಂಥ ನಾಗರಿಕತೆಗಳಲ್ಲಿ ಬಹಳ ಪ್ರಮುಖವಾಗಿ ಮೂರು ಅಂಶಗಳನ್ನು ಎಲ್ಲ ಕಡೆಗಳನ್ನು ನೋಡಲಿಕ್ಕೆ ಸಾಧ್ಯ ಆಗ್ತದಂತಕ್ಕಂಥ ಒಂದು ಅಂಶವನ್ನು ಇಲ್ಲಿ ಲೇಖಕರು ಗುರುತಿಸಿದ್ದಾರೆ. ಅದರಲ್ಲಿ ಬಹಳ ಪ್ರಮುಖವಾಗಿ ಪರೋಕ್ಷದಲ್ಲಿ ನಂಬಿಕೆ ಇರ್ತಕ್ಕಂಥ ಒಂದು, ಅದರ ಜೊತೆಗೆ ಏಕದೇವತ್ವದ ಬಗ್ಗೆ ಮತ್ತು ಪ್ರವಾದಿಗಳು ಅಥವಾ ಅವತಾರ ಪುರುಷರ ಬಗ್ಗೆ ಜಗತ್ತಿನ ಅನೇಕ ನಾಗರಿಕತೆಗಳು ಒಂದೇ ಥರನಾದಂಥ ಒಂದು ನಂಬಿಕೆಯನ್ನು ಇಟ್ಕೊಂಡಿದ್ದಾರೆ ಅಂತಕ್ಕಂಥ ಒಂದು ವಿಚಾರವನ್ನು ಲೇಖಕರು ಈ ಒಂದು ಪುಸ್ತಕದಲ್ಲಿ ಹೇಳಲಿಕ್ಕೆ ಹೋಗ್ತಾ ಇದ್ದಾರೆ. ಅದರ ಜೊತೆಗೆ ಬಹಳ ಪ್ರಮುಖವಾಗಿ ಭಾರತವನ್ನು ನಾವು ಮುಂದಿಟ್ಕೊಂಡು ನೋಡಿದಾಗ ಭಾರತದ ಒಂದು ಐತಿಹಾಸಿಕವಾಗಿ ಮತ್ತು ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂತೆ ಸಿಂಧು ನಾಗರಿಕತೆಯ ಒಂದು ಸಿಂಧು ದಡದಲ್ಲಿ ಬೆಳೆದಂಥ ನಾಗರಿಕತೆ ಭಾರತೀಯ ನಾಗರಿಕತೆಯಾಗಿದೆ. ಈ ಒಂದು ನಾಗರಿಕತೆಯ ಸಂದರ್ಭದಲ್ಲಿ ಜಗತ್ತಿನ ವಿವಿಧ ಪ್ರದೇಶಗಳಲ್ಲೂ ಕೂಡ ನಾಗರಿಕತೆಗಳು ಬೆಳವಣಿಗೆ ಆಗ್ತಾ ಇದ್ವು. ಆರ್ಯರು ಭಾರತಕ್ಕೆ ಬರುವ ಮುಂಚೆಯೇ ಕೂಡ ಭಾರತದಲ್ಲಿ ದ್ರಾವಿಡರು ಒಂದು ಅದ್ಭುತವಾದಂಥ ನಾಗರಿಕತೆಯೆಡೆಗೆ ಅವರು ಸಾಗ್ತಾ ಇದ್ದರು ಅಂತಕ್ಕಂತಹ ಐತಿಹಾಸಿಕವಾದಂಥ ಒಂದು ಸಂಶೋಧನಾತ್ಮಕ ವಿಚಾರಗಳನ್ನು ಲೇಖಕರು ಇಲ್ಲಿ ಪ್ರಸ್ತುತಪಡಿಸ್ತಾ ಹೋಗ್ತಾರೆ. ಅದಾದ ನಂತರ ಬಹಳ ಪ್ರಮುಖವಾಗಿ ನಮಗೆಲ್ಲರಿಗೂ ಕೂಡ ಮನುಷ್ಯನ ಹುಟ್ಟಿನ ಬಗ್ಗೆ ಮತ್ತು ಮನುಷ್ಯನ ಹುಟ್ಟಿನ ಉದ್ದೇಶದ ಬಗ್ಗೆ ಅನೇಕ ರೀತಿಯ ಸಂಶೋಧನೆಗಳು, ಅನೇಕ ರೀತಿಯ ಧಾರ್ಮಿಕ ಪುಸ್ತಕಗಳಲ್ಲಿ ಮಾನವನ ಹುಟ್ಟಿನ ಬಗ್ಗೆ ಪ್ರಸ್ತಾಪ ಮಾಡಲಾಗಿದೆ. ಆ ಎಲ್ಲ ಜಗತ್ತಿನ ವಿವಿಧ ಧರ್ಮಗಳು, ವಿವಿಧ ಸಂಸ್ಕೃತಿಗಳಲ್ಲಿರ್ತಕ್ಕಂಥ ನಂಬಿಕೆಗಳ ಬಗ್ಗೆ ಈ ಒಂದು ಪುಸ್ತಕದಲ್ಲಿ ಚರ್ಚೆ ಮಾಡ್ತಾ ಹೋಗ್ತಾರೆ. ಜಗತ್ತಿನ ಬಹುತೇಕ ಒಂದು ಸಾಹಿತ್ಯಿಕ ಒಂದು ನಿಲುವು ಏನಪ್ಪ ಅಂತಂದರೆ, ಮನುಷ್ಯ ಒಂದು ಗಂಡು ಮತ್ತು ಹೆಣ್ಣು ಅಂತ ಆದಮ್ ಮತ್ತು ಅವ್ವ ಅಲೈಹಿಸ್ಸಲಾಂ ಅಂತಕ್ಕಂತಹ ಜಗತ್ತಿನ ವಿವಿಧ ಕಡೆಗಳಲ್ಲಿ ನಂಬತಕ್ಕಂತಹ ಒಂದು ಸಾಮಾನ್ಯವಾದಂಥ ತಿಳುವಳಿಕೆಯಲ್ಲಿ ಎಲ್ಲರೂ ಕೂಡ ನಂಬಿಕೆ ಇಟ್ಕೊಳ್ತಾರೆ ಅಂತಕ್ಕಂಥ ಒಂದು ಮಾನವನ ಹುಟ್ಟಿನ ಕುರಿತಾಗಿ ಆ ಒಂದು ವಿಚಾರ ಮುನ್ನೆಲೆಗೆ ತರ್ತಾ ಹೋಗ್ತಾರೆ. ಅದಾದ ನಂತರ ಭಾಳ ವಿಶೇಷವಾಗಿ ಭಾರತದಲ್ಲಿ ನಾವು ನೋಡುವುದಾದರೆ ಒಂದು ಸಾಂಸ್ಕೃತಿಕವಾಗಿ ಮತ್ತು ಧಾರ್ಮಿಕವಾಗಿ ಭಾರತದಲ್ಲಿ ಅನೇಕ ರೀತಿಯ ಬೆಳವಣಿಗೆಗಳು ಐತಿಹಾಸಿಕವಾಗಿ ಪ್ರಾಚೀನವಾಗಿ ಕಾಣಲಿಕ್ಕೆ ಸಾಧ್ಯ ಆಗ್ತದೆ. ಭಾರತದಲ್ಲಿ ನಮಗೆಲ್ಲರಿಗೂ ಗೊತ್ತಿರ್ತಕ್ಕಂತಹ ರಾಮಾಯಣ, ಮಹಾಭಾರತ, ವೈದಿಕ ಸಾಹಿತ್ಯ ಪರಂಪರೆ ಇರಬಹುದು. ಅದಾದ ನಂತರ ಬುದ್ಧ, ಜೈನರು, ವಿವಿಧ ಒಂದು ಜನಸಮುದಾಯಗಳ ಸಾಂಸ್ಕೃತಿಕ ಮತ್ತು ಆಧ್ಯಾತ್ಮಿಕ ಚಳುವಳಿಗಳು ಈ ದೇಶದಲ್ಲಿ, ಈ ಒಂದು ನಾಡಿನಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತದೆ ನಮಗೆಲ್ಲರಿಗೂ ಕೂಡ. ಭಾಳ ಪ್ರಮುಖವಾಗಿ ಆ ಎಲ್ಲ ಒಂದು ಕೊನೆಯದಾಗಿ ಪುಸ್ತಕದ ಒಂದು ಜಿಸ್ಟ್ ಅಂತ ಅಥವಾ ಪುಸ್ತಕದ ಒಂದು ಸಾರಾಂಶವನ್ನು ನಿಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೀನಪ್ಪ ಅಂತ ಹೇಳಿದ್ರೆ, ಜಗತ್ತಿನ ಎಲ್ಲ ಕಾಲಗಳಲ್ಲೂ, ಎಲ್ಲ ಪ್ರದೇಶಗಳಲ್ಲೂ, ಎಲ್ಲ ಭಾಷೆಗಳಲ್ಲೂ ಬಂದಂತಹ ಅನೇಕ ಪ್ರವಾದಿಗಳಿರಬಹುದು, ಧಾರ್ಮಿಕ ಮುಖಂಡರಿರಬಹುದು, ದಾರ್ಶನಿಕರು ಅಂತ ಅಥವಾ ಸಮಾಜ ಸುಧಾರಕರಂತ ನಾವೇನೆಲ್ಲ ಕರಿತೇವೆ, ಅವರೆಲ್ಲರ ಒಂದು ಉಪದೇಶ, ಅವರೆಲ್ಲರ ಒಂದು ಸಂದೇಶ ಅದು ಏಕ ಒಂದು ಸಂದೇಶ ಆಗಿತ್ತು ಅಂತಕ್ಕಂಥ ಒಂದು ಸಾಮಾನ್ಯ ತಿಳುವಳಿಕೆಯನ್ನು ಇಲ್ಲಿ ಲೇಖಕರು ಹೆಚ್ಚು ಹೇಳಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದಾದ ನಂತರ ಭಾಳ ಪ್ರಮುಖವಾಗಿ ಇವತ್ತಿನ ಒಂದು ಕಾಲಘಟ್ಟದಲ್ಲಿ ಈ ಒಂದು ಪುಸ್ತಕಕ್ಕೆ ಮುನ್ನುಡಿ ಬರೆದಂತಹ ಒಂದು ನಮ್ಮೂರಿನ ಶ್ರೀ ಗುರು ಮಹಂತ ಸ್ವಾಮೀಜಿಗಳು ಪುಸ್ತಕದಲ್ಲಿ ಬಹಳ ಪ್ರಮುಖವಾಗಿ ವಿಚಾರಗಳನ್ನು ಮುನ್ನೆಲೆ ತರ್ತಾ ಹೋಗ್ತಾರೆ. ಮುನ್ನುಡಿಯಲ್ಲಿ ಅವರು ಬರೆದಿರ್ತಕ್ಕಂಥದ್ದು, ಇವತ್ತು ನಮ್ಮ ನಡುವೆ ಏನು ಒಂದು ಅಂತರ ಅಥವಾ ಒಂದು ನಮ್ಮ ನಡುವಿನ ಒಂದು ಕಂದಕವನ್ನು ಇವತ್ತೇನು ಸೃಷ್ಟಿಸಲಾಗಿದೆ, ಅದರಿಂದ ನಮ್ಮಲ್ಲಿ ಪರಸ್ಪರ ಭಯದ ವಾತಾವರಣ ನಿರ್ಮಾಣ ಆಗಿದೆ. ನಾವು ಅದನ್ನು ತೊಡೆದು ಹಾಕಿ ಪರಸ್ಪರರನ್ನು ವಿಶ್ವಾಸದ ಮೂಲಕ ಇವತ್ತು ಜ್ಞಾನದ ಹಂಚಿಕೆ ಆದಾಗ ಮಾತ್ರ ನಾವೆಲ್ಲರೂ ಕೂಡ ಒಂದು ಆ ಏಕತೆಯೆಡೆಗೆ ನಾವು ಸಾಗಲಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ಜಗತ್ತಿನಲ್ಲಿ ಬಂದಂಥ ಎಲ್ಲ ದಾರ್ಶನಿಕರ, ಎಲ್ಲ ಮಹಾಪುರುಷರ ಒಂದು ಸಂದೇಶ ಅದು ಏಕ ಸಂದೇಶ ಆಗಿತ್ತು. ನಾವೆಲ್ಲರೂ ಕೂಡ ಏಕದೇವನ ಮಕ್ಕಳು ಮತ್ತು ನಾವೆಲ್ಲರೂ ಕೂಡ ಆ ಎಡೆಗೆ ಸಾಗಲಿಕ್ಕೆ ಪರಸ್ಪರರ ನಡುವಿನ ಒಂದು ಬಾಂಧವ್ಯಗಳನ್ನು ಬೆಳೆಸುವ ಮೂಲಕ ನಮ್ಮಲ್ಲಿರ್ತಕ್ಕಂಥ ತಪ್ಪು ಕಲ್ಪನೆಗಳನ್ನು ನಿವಾರಿಸಲಿಕ್ಕೆ ಈ ರೀತಿಯ ಒಂದು ವೈಚಾರಿಕ ಪುಸ್ತಕಗಳ ಹೆಚ್ಚು ಅಧ್ಯಯನ ಮತ್ತು ಆ ಎಡೆಗೆ ನಾವು ಸಾಕ್ತಕ್ಕಂಥ ಕೆಲಸ ಆದಾಗ ಮಾತ್ರ ಈ ಸಮಾಜದಲ್ಲಿ ಒಂದು ಭಾರತದ ಬಹುತ್ವ ಪರಂಪರೆಯನ್ನು ಮತ್ತು ಸಾಮಾಜಿಕ ಸ್ವಾಸ್ಥ್ಯವನ್ನು ಮತ್ತು ನಾವೆಲ್ಲರೂ ಕೂಡ ಕೂಡಿ ಬಾಳ್ತಕ್ಕಂಥ ಒಂದು ಸಂಸ್ಕೃತಿಯನ್ನು ನಾವು ಸ್ಥಾಪಿಸಲಿಕ್ಕೆ ಸಾಧ್ಯ ಆಗ್ತದೆ. ಈ ನಿಟ್ಟಿನಲ್ಲಿ ಸೃಷ್ಟಿಕರ್ತನು ನಮ್ಮೆಲ್ಲರಿಗೂ ಕೂಡ ಸದ್ಬುದ್ಧಿ, ಸದ್ವಿವೇಕ, ಸನ್ಮನಸ್ಸನ್ನು ನೀಡಲಿ. ಎಲ್ಲರಿಗೂ ಧನ್ಯವಾದಗಳು.
ಭಾರತೀಯ ಸಂಸ್ಕೃತಿಯ ಅಂತರ್ಧಾರೆಗಳು ಈ ಬಗೆಯ ಸಾಂಸ್ಕೃತಿಕ, ಸಾಮಾಜಿಕ, ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ಕನ್ನಡದಲ್ಲಿ ಪುಸ್ತಕಗಳಿಗಾಗಿ ಶಾಂತಿ ಪ್ರಕಾಶನ ಸಂಸ್ಥೆಯನ್ನು ಸಂಪರ್ಕಿಸಿರಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಕೊಟ್ಟಿರುವ ನಂಬರ್ ಮತ್ತು ಲಿಂಕನ್ನು ತಾವು ಸಂಪರ್ಕಿಸಬಹುದು.
Audio Jungle. Audio Jungle.